ಜಮ್ಮು ಮತ್ತು ಕಾಶ್ಮೀರದ ಪ್ರಸಿದ್ಧ ಪ್ರವಾಸಿ ತಾಣ ಪಹಲ್ಗಾಮ್ನಲ್ಲಿ ನಡೆದ ಭಯಾನಕ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಮತ್ತಿಕೆರೆಯ ಮಸ್ಜಿದ್ ತಾಹ ಆಡಳಿತ ಮಂಡಳಿ ವತಿಯಿಂದ ಪ್ರತಿಭಟನಾವನ್ನು ಆಯೋಜಿಸಲಾಗಿತ್ತು. ಅಮಾನವೀಯ ದಾಳಿಯಲ್ಲಿ 20ಕ್ಕೂ ಹೆಚ್ಚು ನಿರಪರಾಧ ಪ್ರವಾಸಿಗರು ಬಲಿಯಾಗಿದ್ದು, ಬೆಂಗಳೂರಿನ ಭರತ್ ಭೂಷಣ್ ಸಹ ಸಾವಿಗೀಡಾಗಿದ್ದರು. ಈ ಸಂದರ್ಭದಲ್ಲಿ ಸಮುದಾಯದ ಪ್ರಮುಖರು, ಹೋರಾಟಗಾರರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಸರ್ಕಾರದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ನ್ಯಾಯ, ಹೊಣೆಗಾರಿಕೆ ಹಾಗೂ ಕುಟುಂಬಗಳಿಗೆ ಪರಿಹಾರದ ಅವಶ್ಯಕತೆ ಕುರಿತು ಒತ್ತಾಯಿಸಿದರು. ಇದು ಕೇವಲ ಭದ್ರತಾ ವೈಫಲ್ಯ ಅಲ್ಲ, ಮಾನವತೆಯ ಮೇಲಿನ ದಾಳಿ. ಪ್ರಮುಖ ಪತ್ರಕರ್ತ ಬೆಳಗೂರು ಸಮೀವುಲ್ಲಾ ಮಾತನಾಡುತ್ತಾ, ಈ ದಾಳಿ ದೇಶದ ಹೃದಯಕ್ಕೆ ಚುಚ್ಚಿದ ಗಾಯ ಎಂದು ವಿವರಿಸಿದರು. ಮಾಜಿ ಸಚಿವ ರೋಷನ್ ಬೇಗ್ ಅವರು ಮಾತನಾಡುತ್ತಾ, ಇಸ್ಲಾಂ ಧರ್ಮದ ಹೆಸರಿನಲ್ಲಿ ನಡೆದ ಹಿಂಸಾಚಾರವನ್ನು ತೀವ್ರವಾಗಿ ಖಂಡಿಸಿದರು. ಮಾಜಿ ಪ್ರಧಾನಮಂತ್ರಿಗಳ ಕಾರ್ಯದರ್ಶಿಯಾಗಿದ್ದ ಸೈಯದ್ ಅಶ್ರಫ್ ರವರು ಉಪಸ್ಥಿತರಿದ್ದರು. ಅವರು ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ಇದು ಕೇವಲ ದುರ್ಘಟನೆಯಲ್ಲ, ಇದು ರಾಜ್ಯದ ನಿಷ್ಕಳಂಕ ನಾಗರಿಕರನ್ನು ರಕ್ಷಿಸಲು ವಿಫಲವಾದ ಸರ್ಕಾರದ ಅವ್ಯವಸ್ಥೆಯ ಪರಿಣಾಮ ಎಂದು ಹೇಳಿದರು. ಕೇಂದ್ರ ಗೃಹ ಸಚಿವರು ಈ ವೈಫಲ್ಯದ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕರ್ನಾಟಕ ಸರ್ಕಾರವು ಕುಟುಂಬಗಳಿಗೆ ಕನಿಷ್ಠ 25ರಿಂದ 50 ಲಕ್ಷ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಧರ್ಮದ ಹೆಸರಿನಲ್ಲಿ ಹಿಂಸೆ ನಿಲ್ಲಲಿ. ಭಯೋತ್ಪಾದಕರಿಗೆ ಧಿಕ್ಕಾರ, ಮಾನವ ವಿರೋಧಿಗಳಿಗೆ, ಪೈಶಾಚಿಕ ಕೃತ್ಯ ಮಾಡಿದ ಉಗ್ರಗಾಮಿಗಳಿಗೆ, ಉಲ್ಲಂಘಿಸಿ ಪೈಶಾಚಿಕ ಕೃತ್ಯ ಮಾಡಿದ ಉಗ್ರಗಾಮಿಗಳಿಗೆ, ಸೈತಾನರಿಗೆ, ಇಸ್ಗಳಿಗೆ, ಮಾನವ ವಿರೋಧಿಗಳಿಗೆ.
भारत माता की।
ಇನ್ಕ್ಲಾಬ್ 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 ಇನ್ಕ್ಲಾಬ್! ಭಾರತ ಮಾತೆಗೆ!
भारत माता की जय! भारत माता की जय! बोलो भारत माता की जय!
ಆತ್ಮೀಯ ಬಂಧುಗಳೇ, ದೇಶಾಭಿಮಾನಿಗಳೇ, ಇವತ್ತು ಮೊನ್ನೆ ನಡೆದಂಥ ಪೈಶಾಚಿಕ ಕೃತ್ಯ ನಮ್ಮ ಧರ್ಮ ಶಾಂತಿಯ ಸಂಕೇತ.
ವಿಶೇಷವಾಗಿ ಅದು ನಮ್ಮ ಭಾರತದ ಒಂದು ಸ್ವರ್ಗದ ಒಂದು ಲೋಕ. ಆ ಸ್ವರ್ಗದ ಲೋಕದಲ್ಲಿ ಏನು ಅಮಾಯಕರಿಗೆ ಕೊಂದಿದ್ದಾರೆ ಹೇಡಿಗಳು, ಆ ಹೇಡಿಗಳ ಕೃತ್ಯವನ್ನು ಖಂಡಿಸಿ ನಮ್ಮನಗಲಿದಂತಹ ನಮ್ಮ ತುಂಬಾ ಹತ್ತಿರತಕ್ಕಂಥ ಭರತ್ ಭೂಷಣ್ ಕೂಡ ಹತ್ಯೆಯಾಗಿ ಆಗಿದ್ದಾರೆ. ಮತ್ತೆ ಅವರ ಕುಟುಂಬಕ್ಕೆ ಒಳಗೊಂಡಂತೆ ಇಡೀ ಭಾರತದಲ್ಲಿ ಹತ್ಯೆ ಆದಂತಹ ಇಂತಹ ಎಲ್ಲರಿಗೂ ಸಹ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದಾರೆ. ಮಾಡಬೇಕು ಅಂತೇಳಿ ಕೇವಲ 24 ಗಂಟೆಗಳಲ್ಲಿ ಮಾಡುವಂಥ ಕಾರ್ಯಕ್ರಮ. ಈ ರಾಜ್ಯದ ಮಾಜಿ ಸಚಿವರು ಮತ್ತು ಈ ರೀತಿಯ ದೇಶದಲ್ಲಿ ಎಲ್ಲೆಲ್ಲೋ ಕಲ್ಲೋಲ ಆದಾಗ ಅದನ್ನು ಯಾವ ರೀತಿ ಈ ಉಗ್ರಗಾಮಿತನ ಮತ್ತು ಸೌಹಾರ್ದತೆ ಭಾತೃತ್ವವನ್ನು ಬೆಳೆಸಬೇಕು ಅನ್ನುವಂಥ ಸದಾ ಯೋಚನೆ ಮಾಡುವಂತಹ ಆರ್ ರೋಷನ್ ಬೇಗ್ ಅವರಿಗೆ ನಾನು ಫೋನ್ ಮಾಡಿದಾಗ ಅವರು ಡೆಲ್ಲಿಲಿದ್ದರು. ಅವರು ನಾಳೆ ಬರುವಂಥ ಕಾರ್ಯಕ್ರಮ ಇತ್ತು. ಆದರೆ ಈ ಕಮಿಟ್ಮೆಂಟು, ಈ ಬದ್ಧತೆ ಇರುವಂಥ ರಾಜಕಾರಣಿಗಳು ಭಾರಿ ವಿರಳ ನಾನು ನೋಡಿರೋ. ಬಾಯಿ ಮಾತ್ರ ಟಿಪ್ಸಲ್ಲಿ ಹೇಳ್ತಾರೆ. ಆದರೆ ಇವತ್ತು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಮತ್ತು ಅವರು ಮಂತ್ರಿ ಆಗಿದ್ದಾಗ ನಾನು ತುಂಬಾ ಅವರ ಅಭಿಮಾನಿ. ಯಾಕೆ ಅಂದ್ರೆ ನಾನು ಯಾವುದು ಅವರು ಸಚಿವರಾಗಿದ್ದಾಗ ವೈಯಕ್ತಿಕ ಕೆಲಸ ಮಾಡ್ಕೊಳ್ಳಿಲ್ಲ, ಒಂದೆರಡು ಬಿಟ್ರೆ, ನಮ್ಮ ಸಮುದಾಯದ ಬಿಟ್ರೆ. ಆದರೆ ಅವರು ಸಚಿವರಾದಂಥ ಸಂದರ್ಭದಲ್ಲಿ ಯಾವುದೇ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಕೋಮು ಗಲಭೆ ನಡೆದ್ರೆ ಇಮಿಡಿಯೇಟ್ ಆಗಿ DCಗೆ ಮಾತಾಡಿ ವಾತಾವರಣವನ್ನ ತಿಳಿಗೊಳಿಸುವಂತ ಜವಾಬ್ದಾರಿಯುತ ಸಚಿವರ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ. ಮತ್ತೆ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿದಂತಹ VP Singh ಅವರ ರಾಜಕೀಯ ಕಾರ್ಯದರ್ಶಿಯಾದ ಸೈಯದ್ ಅಶ್ರಫ್ ಅಲಿ ಅವರು, ಅಶ್ರಫ್ ಅವರು ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರು ಕೂಡ ನಾನು ಆತ್ಮೀಯವಾಗಿ ಬರಮಾಡ್ಕೊಳ್ತೇನೆ. ಮತ್ತೆ ನಮ್ಮ ಒಗ್ಬೋರ್ಡ್ನ ಗ್ರಾಮಾಂತರದ ಅಧ್ಯಕ್ಷರು ಹಫೀಜುರ್ ರೆಹಮಾನ್ ಅವರು ಕೂಡ ಎಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಸ್ಪಂದಿಸಿ ಬಂದಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಬರಮಾಡ್ಕೊಳ್ತೇನೆ. ಬೈತುಲ್ ಮಾಲ್ನ ಅಧ್ಯಕ್ಷರ
ಮತ್ತೆ ಇದರಲ್ಲಿ ಬೇಲಿಗಳು ಅಮಾಯಕರು ಯಾವ ಧರ್ಮ ಹೇಳ್ತಿದ್ದಾರೆ? ಇಸ್ಲಾಂ ಧರ್ಮ ನೀವು ಹೇಳಿದೆ ಅಂದ್ರೆ ಅವ್ರಿಗೆ ನೀವು ಯಾವ ಜಾತಿ ಅಂತ ಕೇಳಿ ಗೊತ್ತು. ನೀವು ಹಿಂದೂ ಅಂದ ತಕ್ಷಣ ಕೊಂದಾಕೋದು, ಅದನ್ನ ಅವರ ಹೆಂಡತಿ ಮಕ್ಕಳು ಮುಂದೆ, ಅವರ ಅಮಾಯಕರು ಅವ್ರಿಗೆ ಹೋಗಿದ್ರೆ, ಹನಿಮೂನ್ ಹೋಗಿದ್ರೆ, ಅವರ ಸಣ್ಣ ಮಕ್ಕಳ ಮುಂದೆ ಅವ್ರಿಗೆ ನೀವು ಕೊಂದಾಕ್ಬಿಟ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ ಏನ್ರಿ? ನೀವು ಪಾಕಿಸ್ತಾನದವ್ರು ಅಂತೀರಾ, ನೀವು ಮುಸಲ್ಮಾನರು ಅಂತೀರಾ, ಅದು ಎಂಥ ಇಸ್ಲಾಂ ಅದು? ಆ ಇಸ್ಲಾಂ ನಮ್ಗೆ ಬೇಡ ರೀ. ನಮ್ಮ ಇಸ್ಲಾಂ, ನಮ್ಮ ಧರ್ಮ ಯಾವತ್ತೂ ಅಮಾಯಕರಿಗೆ ಇಸ್ಲಾಂ ಧರ್ಮ ಹೆಸರಲ್ಲಿ ಕೊಂದಾಕಿ ಅಂತ ಯಾವತ್ತೂ ಹೇಳಿಲ್ಲ. ನಾವು ಇದಕ್ಕೆ ಖಂಡಿಸ್ತೀವಿ, ಸದಾ ಖಂಡಿಸ್ತೀವಿ, ಇನ್ನೂ ಖಂಡಿಸ್ತೀವಿ. ಒಂದ್ ಎರಡು ಮಾತು ಹೇಳಿ ನಾನು ಮಾತು ಮುಗಿತೀನಿ.
ಈಗ ನಮ್ಮನ್ನ ಉದ್ದೇಶಿಸಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ಧರ್ಮ ಇಸ್ಲಾಂ ನಮಗೆ ಲಾಡೆನ್ ಇವನು ಬೆನ್ನಿನ್ ಕ್ರೈಸ್ತ ಧರ್ಮ ಬೇಕಾಗಿಲ್ಲ, ಮದರ್ ತೆರೇಸಾ ಬೇಕು, ಇಲ್ಲಿ ಶಾಂತಿ ನೆಲೆಸಬೇಕು ಅನ್ನುವಂಥ ಕರೆ ಕೊಟ್ಟಂತ ಬೇರೆಯವರಿಗೆ ಒಂದೇ ಈಗ ಮಾನ್ಯ.
अस्सलामु अलैकुम वरहमतुल्लाहि वबरकातुहू। जनाब रोशन बेग साहब, जनाब समीउल्लाह साहब और मस्जिद ताहा के तमाम मुंतज़िमीन और मेरे प्रेस वाले भाइयों, आज हम इस मुकाम पर इसलिए जमा हुए हैं कि 2 दिन पहले जो घटना कश्मीर में हुई है, इसकी मजम्मत करने के लिए हम जमा हुए हैं। मुसलमान जो लफ्ज़ है, एक बहुत ही आला लफ्ज़ है और मुसलमान कभी भी किसी भी दहशतगिरी का सपोर्ट कभी नहीं करता। अब जहां कश्मीर में जो सानहा गुजरा है, उसके हम सारे मुसलमान मजम्मत करते हैं और हम सरकार से दरख्वास्त भी करते हैं कि फौरी तौर पर जो भी लोग इसमें मुलव्विस हैं, उनको गिरफ्तार करके कड़ी से कड़ी सजा उनको देनी चाहिए। अगर कोई मुल्क भी अगर इसमें मुलव्विस है तो इसके खिलाफ भी फौरन कार्रवाई करना चाहिए, खामोश बैठना नहीं चाहिए, क्योंकि मुसलमान जो है ना, शांति का पैगाम लेकर आता है और शांति का पैगाम देता है। आपने देखा होगा, अखबारों में पढ़ा भी होगा कि जो भी वहां से वापस लौटा है उसने यही तारीफ की है, लोकल लोगों ने उनको सपोर्ट किया है, मुसलमानों ने उनको सपोर्ट करके उनको सही अच्छी और हिफाजत से उनकी पूरी हिफाजत फरमाकर उनको हिफाजत की जगह तक पहुंचाया है। ये उनका कहना है, ये हमारे हिंदू भाइयों का कहना है, ये जहां जो वापस हुए हैं कश्मीर से उन लोगों का कहना है। कहाँ जहां कहीं भी मुसलमान है वो शांति का पैगाम देता है। मुसलमान जो है ना कभी दहशतगर्दी नहीं करता और मुसलमान दहशतगर्दी के खिलाफ है और रहेगा, आगे भी रहेगा। मैं हमारे कर्नाटक की हुकूमत से भी ये दरख्वास्त करना चाहूंगा कि जनाब सिद्धरामैया जी ने उनकी फैमिली के लिए 10-10 लाख रुपए देने का वादा किया है। मैं जनाब सीएम साहब से गुजारिश करता हूं, 10-10 की बजाय उनको कम से कम 25 लाख रुपए का हर्जाना दिया जाए तो बेहतर होगा, क्योंकि जान की कोई कीमत नहीं होती है। आगे भी उनके खानदानों को चलना है, उनकी फैमिली को चलना है। और साथ ही साथ मैं ये भी उनसे गुजारिश करता हूं कि उनके हर घर में एक व्यक्ति को, एक आदमी को जो है ना सरकारी नौकरी भी दे, ताकि उनके बच्चों का मुस्तकबिल अच्छा हो और उनके बच्चों की परवरिश का और उनकी स्कूलिंग का और उनकी तालीम का भी सरकार की तरफ से उनको पूरी तरह से उनको मदद होनी चाहिए।
ತುಂಬಾ ಅರ್ಥಪೂರ್ಣವಾಗಿ ಮಾತನಾಡಿ ಏನು ಪರಿಹಾರ ನಿಧಿ 10 ಲಕ್ಷ ಮಾಡಿದ್ದಾರೆ, ಅದನ್ನು 25 ಲಕ್ಷ ಅಂತ ಮಾಡಿದ್ದಾರೆ. ಅದು ಕೂಡ ನಾವು ಗಮನ ಪತ್ರಕರ್ತರು ಮತ್ತೆ ಕಾರ್ಯಕ್ರಮಕ್ಕೆ ನಮಗೆ ಸಲಹೆ ಸಹಕಾರ ನೀಡಿದಂತ ಈ ನಾಡಿನ ಹಿರಿಯ ಪತ್ರಕರ್ತರಂತ ಬೆಳಗು ಸಮೀರ್ ಅವರು ಮಾತಾಡ್ತಾರೆ.
ಸಲಾಮ್ ಅಲೈಕುಂ. ಒಂದು, ಕಾಶ್ಮೀರ ಭಾರತದ ಸಾರ್ವಭೌಮತೆಯ ಸಂಕೇತ, ಕಾಶ್ಮೀರ ಭಾರತದ ಸಮಗ್ರತೆಯ ಸಂಕೇತ. ಅಲ್ಲಿ ಆಗಿರುವಂತಹ ಈ ದಾಳಿ ಭಾರತದ ಹೃದಯದ ಮೇಲಾಗಿರುವ ದಾಳಿ, ಅದು ಗಾಯ, ಭಾರತದ ಹೃದಯವನ್ನ ಬರ್ಜಿಯಿಂದ ಚುಚ್ಚಿದಂತಹ ಗಾಯ. ಈ ಒಂದು ಘಟನೆಗೆ ಹಲವು ಮುಖಗಳಿವೆ. ಒಂದು, ಕಾಶ್ಮೀರದ ಘಟನೆಯನ್ನ ನಾವೆಲ್ಲರೂ ಕೂಡ ಬಲವಾಗಿ ಖಂಡಿಸುತ್ತೇವೆ. ಜಾತಿ ಧರ್ಮವನ್ನ ಮೀರಿ ಮನುಕುಲಕ್ಕೆ ಆದಂತಹ ದೊಡ್ಡ ಘಾಸಿ ಅಂತೇಳಿ ನಾವು ಅದನ್ನ ಖಂಡಿಸ್ತೇವೆ ಮತ್ತು ಇದನ್ನ ಜಾತಿ ಧರ್ಮದನ್ನ ಮೀರಿ ನೋಡ್ಬೇಕು ಅಂತ ನಾವು ಖಂಡಿಸ್ತೇವೆ. ಯಾರನ್ನಾದರೂ ಕೊಂದು ಉಳಿಸಿಕೊಳ್ಳಬೇಕಾದ ಧರ್ಮ ಇದೇನಯ್ಯ ಅಂತ, ಅದು ಧರ್ಮ ಅಲ್ಲ. ಯಾರನ್ನಾದ್ರೂ ಕೊಂದು ಯಾರನ್ನಾದ್ರೂ ಹತ್ಯೆ ಮಾಡಿ ನನ್ನ ಧರ್ಮವನ್ನ ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಏನಾದ್ರೂ ಬಂದ್ರೆ ಅದು ಧರ್ಮವೂ ಅಲ್ಲ ಮತ್ತು ಆ ಧರ್ಮ ಅದನ್ನ ಸಾರುವುದೂ ಇಲ್ಲ. ಯಾರನ್ನಾದ್ರೂ ಕೊಂದು ನನ್ನನ್ನು ಉಳಿಸ್ಕೊಳ್ಳುವಂತ ಧರ್ಮ ಹೇಳಲ್ಲ. ಹೀಗಾಗಿ ಕಾಶ್ಮೀರದ ಘಟನೆ ಅದು ಎಲ್ಲರೂ ಕೂಡ ಜಾತಿ ಧರ್ಮವನ್ನ ಮೀರಿ ಖಂಡಿಸಬೇಕಾದಂತಹ ವಿಚಾರ. ಇಲ್ಲಿ ಮಸ್ಜಿದೆ ತಾಹ ಆವರಣದಲ್ಲಿ ಸಬಿಯುಲ್ಲಾ ಮತ್ತು ಅವರ ಸ್ನೇಹಿತರು ಮೊಹಮ್ಮದಿಯರ ಕನ್ನಡ ವೇದಿಕೆಯ ವತಿಯಿಂದ ಏನು ಇಷ್ಟೊಂದು ಈ ಒಂದು ಪ್ರೊಟೆಸ್ಟ್ ಅನ್ನ ಮತ್ತು ಈ ಒಂದು ಶ್ರದ್ಧಾಂಜಲಿಯನ್ನ ಅರ್ಪಿಸ್ತೀರ, ಅದು ಇಡೀ ಕರ್ನಾಟಕದ ಮುಸ್ಲಿಮರ ಭಾವನೆಗಳ ಸಂಕೇತ. ಎಲ್ಲಾ ಕರ್ನಾಟಕದ ಮುಸ್ಲಿಮರು ಈ ಘಟನೆಯಿಂದ ನೊಂದಿದ್ದಾರೆ, ಎಲ್ಲರೂ ಕೂಡ ಇಂತಹ ಘಟನೆಗಳನ್ನ ಖಂಡಿಸ್ತಾರೆ. ಅವರೆಲ್ಲರ ಪ್ರತಿನಿಧಿಯಾಗಿ ಸಮೀವುಲ್ಲಾ ಅವರು ಇದನ್ನು ಮಾಡಿದ್ದಾರೆ ಅನ್ನೋ ಮಾತನ್ನ ನಾನು ಸ್ಪೆಸಿಫಿಕ್ ಆಗಿ ಹೇಳೋದಕ್ಕೆ ಬಯಸ್ತೇನೆ. ಜೊತೆಗೆ ಈ ಘಟನೆಗೆ ಮತ್ತಷ್ಟು ಮುಖಗಳು ಕೂಡ ಇವೆ. ನೀವು ಕಾಶ್ಮೀರ ಭಾರತದ ಒಂದು ಭಾಗ ಅಂತ ಅಂದ್ಮೇಲೆ, ಭಾರತದ ಐಕ್ಯತೆಯ ಸಂಕೇತ, ಸಾರ್ವಭೌಮತೆಯ ಸಂಕೇತ ಅಂದ್ಮೇಲೆ ಅಲ್ಲಿಯ ಜನ ಕೂಡ ಸಾರ್ವಭೌಮತೆಯ ಸಂಕೇತ, ಅಲ್ಲಿಯ ಜನರು ಕೂಡ ಭಾರತದ ಸಂಕೇತ, ಅಲ್ಲಿಯ ಮುಸಲ್ಮಾನರು ಕೂಡ ಈ ನೆಲದ ಸಂಕೇತ. ಇದನ್ನ ನಾವೆಲ್ಲರೂ ಕೂಡ ಒಪ್ಕೋಬೇಕಾಗುತ್ತೆ ಮತ್ತು ಅಲ್ಲಿಯ ಭಾವನೆಗಳನ್ನು ಗೌರವಿಸಬೇಕಾಗುತ್ತೆ. ಇದೊಂದು ಸೂಕ್ಷ್ಮತೆಯನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ ವಿಭಜನೆ ಆದಾಗ, ಭಾರತ ಪಾಕಿಸ್ತಾನ ವಿಭಜನೆ ಆದಾಗ ನಾವು ಭಾರತದಲ್ಲಿ ಇರುತ್ತೇವೆ ಅಂತ ಬಯಸಿ ಬಂದವರು ಅಲ್ಲಿಯ ಜನ, ನಾವು ಭಾರತದ ಭಾಗ ಆಗ್ತೇವೆ ಅಂತ ಅಲ್ಲಿಯ ಜನ ಹೇಳಿದವರು. ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲಿಯ ಜನರು, ಯಾಕೆ ಅಂತಂದ್ರೆ ಆ ಘಟನೆಗಳು ನೋಡಿದಾಗ ಪೊಲೀಸ್ನವರು ಬರೋದಕ್ಕಿಂತ ಮುಂಚೆಯೇ ಅಲ್ಲಿಯ ಜನ ಹೆಲ್ಪ್ ಮಾಡಿದ್ದಾರೆ. ಪೊಲೀಸ್ನವರು ಬರೋದು ಲೇಟ್ ಆಗಿದೆ, ಸೇನಾ ತುಕಡಿಗಳು ಬರೋದು ಲೇಟ್ ಆಗಿದೆ. ಅಲ್ಲಿಯ ಜನ ಅಲ್ಲಿಯ ನೊಂದ ಜನರನ್ನ ಹೆಗಲ ಮೇಲೆ ಹೊತ್ತು ಅವರು ಆಸ್ಪತ್ರೆಗಳಿಗೆ ರವಾನೆ ಮಾಡೋದು, ಅವರಿಗೆ ಔಷಧಿ ಕೊಡೋದು, ನೀರು ಕೊಡೋದು, ಇವೆಲ್ಲವನ್ನು ಕೂಡ ನೋಡಿದರೆ ಖಂಡಿತವಾಗಿ ಜಾತಿ ಧರ್ಮವನ್ನ ಮೀರಿ ಅಲ್ಲಿಯ ಜನರನ್ನೂ ನಾವು ಗೌರವಿಸುವಂತಹ ಮತ್ತು ಪ್ರೀತಿಸುವಂತಹ ವಾತಾವರಣ ಅಲ್ಲಿದೆ ಅನ್ನೋದನ್ನ ನಾವು ಸ್ಪೆಸಿಫಿಕ್ ಆಗಿ ಹೇಳೋದಕ್ಕೆ ನಾವು ಬಯಸ್ತೇವೆ. ಇದನ್ನ ಹೇಳ್ತಾ ಮತ್ತು ಈ ಸಂದರ್ಭದಲ್ಲಿ ನಾವು ಹೆಚ್ಚು ಹುಳುಕುಗಳನ್ನಾಗ್ಲಿ ಮತ್ತೊಂದಾಗ್ಲಿ ಮಾತಾಡೋದು ಅಷ್ಟು ಸರಿಯಲ್ಲ ಅನ್ನೋದು ನಮ್ಮ ಭಾವನೆ. ಅದು ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇರ್ಲಿ, ಏನಾದ್ರೂ ಇರ್ಲಿ, ಆ ರಾಜಕಾರಣ ಬೇರೆ, ಅವರ ಜೊತೆಗೆ ನಾವೆಲ್ಲವೂ ಕೂಡ ಇದ್ದೇವೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಈ ಒಂದು ಹತ್ಯಾಕಾಂಡವನ್ನ ಖಂಡಿಸಬೇಕು ಮತ್ತು ಅಗತ್ಯ ಪೂರ್ವ ನಿಯೋಜಿತ ಕ್ರಮಗಳನ್ನ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು ಮತ್ತು ಬರುವ ದಿನಗಳ ಘಟನೆ ಪುನರಾವರ್ತನೆ ಆಗಬಾರ್ದು. ಜೊತೆಗೆ ಎಲ್ಲೆಲ್ಲಿ ಲ್ಯಾಪ್ಸಸ್ ಏನೇನಿದೆ ಆ ಲ್ಯಾಪ್ಸಸ್ ರಿಪೀಟ್ ಆಗಬಾರ್ದು, ಘಟನೆಗಳು ರಿಪೀಟ್ ಆಗ್ಬೋದು. ಯಾವ ವೈಫಲ್ಯಗಳೋ ಏನೋ ಅದ್ರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಆಗುತ್ತೆ. ಈ ಘಟನೆಗಳು ಮುಂದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡಿಬೇಕು ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸಿದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರಗಳು.
मुल्क में जो हालात हुए हैं, खासकर कश्मीर में जो pakistan के जो टेररिस्ट हमारे हिंदू भाइयों को पूछकर आपका धर्म कौन सा है, आपकी ज़ात पात पूछकर जिस तरीके से अपने बीवी बच्चों के सामने उनको मर्डर किया है, उनको शूट किया है, ये इसके हम बहुत बुरे लफ्ज़ों में उनको कंडम करते हैं। ऐसा नहीं होना चाहिए। ये सारे हिंदुस्तान के मुसलमानों पर असर पड़ रहा है। ये हम दिखाना चाहते हैं, पहले भी दिखा चुके हैं, हमेशा दिखाते आए हैं। कश्मीर के मसले में हिंदुस्तान का मुसलमान हमेशा हिंदुस्तान के साथ रहा है, कभी भी कश्मीर के मसले में pakistan का साथ नहीं दिया है। इतनी जंगें हुई हैं कश्मीर के मसले पर, मगर हर वक्त पे हिंदुस्तान का मुसलमान अपने हिंदू भाइयों के साथ खांधा ब खांधा लगा के साथ रहा है, इस देश के लिए जान दिया है। मोहम्मद हमीद हो या बड़े बड़े ब्रिगेडर्स हो, इस मुल्क के लिए उन्होंने जान दी है। हम भी इस मुल्क के लिए जान देने के तैयार हैं। आज हम ये समीउल्लाह और ये कन्नड़ा मोहम्मदिया वेदिके की तरफ से और मस्जिद ताहा की तरफ के से ये एक सिंबॉलिक एक गेस्चर क्या है कि हम मुसलमान इसके कंडम करते हैं। ये जो हुआ सही नहीं हुआ।
22ನೇ ತಾರೀಕು ಈ ದೇಶದಲ್ಲಿ ನಡೆದಂತಹ ಅಮಾಯಕರ ಮೇಲೆ ಏನು ಪೈಶಾಚಿಕ ಕೃತ್ಯ, ये देश के अंदर जो भयानक इंसानियत के ख़िलाफ़ शैतानियत जो चला उसके ख़िलाफ़, और जो मरे हमारे मासूम मेरे भारतीय हमारे सिस्टर ये जो हैं हमारे भाई, उनको जो मरे हैं उनको एक श्रद्धांजलि आत्मा के लिए आज शांति की लेने करने के लिए आज मस्जिद ताहा और मोहम्मद कन्नड़ वेदिके से एक प्रोग्राम आयोजन किया था। अल्हम्दुलिल्लाह बहुत सक्सेस हुआ। आज हमारा जो वो प्योरली हम कंडम किए और हमारा बेलगुर समीउल्लाह साहब ने बताया ये बड़े अंदाजे में एक इंक्वायरी होना है। आज एक नमाज हम ईदगाह में पढ़ने से 10 phone vigilance, state vigilance, city SB, state SB का फ़ोन आता है। आज उतना बड़ा बहुत सूक्ष्म प्रदेश क्या बोलते हैं, वैसे प्रदेश के अंदर जो इंसानियत को प्यार करने वाले लोग लग जा के पुलिस को हैंडल करके हैं, तब तक पुलिस भी आई नहीं, मिलिट्री भी नहीं आई। ये देश के सरदार वल्लभ भाई पटेल का प्रतिरूप हमारे अमित शाह गृह मंत्री हैं। वो कौन विजिलेंस में फेल हो चुके हैं, उन लोगों के ऊपर एक्शन लेना है और सख्त कार्रवाई करना है। हमारे सैयद अशरफ अली साहब फरमाए, कोई देश उनके पीछे रहा उनको भी पूरा ख़त्म करके बाहर करने के लिए बोला है। जो गवर्नमेंट ऑफ इंडिया ये मामले में ये जो डाउट है वो देश के ऊपर जो क्रम ये करिए, हम स्वागत करते हैं। ये हम कड़ी निंदना करते हैं जो हुआ है शैतानियत। हमारे इस्लाम में ये कुत्ता सो के रहा तो उसका साउंड नहीं करना बोल के हमारे हुजूर बोल के हैं, वैसा इस्लाम हम इंसानियत को कोई ऐसा कत्ल करना जायज़ नहीं है। वो मुसलमान नहीं है। ಭಯೋತ್ಪಾದನೆಗೆ ಜಾತಿ ಇಲ್ಲ, ಭಯೋತ್ಪಾದನೆಗೆ ಧರ್ಮ ಇಲ್ಲ. ಈ ಪೂರ್ತಿ ಈ ಖಂಡನೆಯನ್ನು ಮೊಹಮ್ಮದ್ ಕನ್ನಡ ವೇದಿಕೆ ಮಜಿಯತ್ತ ಖಂಡಿಸ್ತಾ ಈ ಇಡೀ ಕರ್ನಾಟಕದ ಮುಸ್ಲಿಮರ ಪ್ರಾತಿನಿಧಿಕವಾಗಿ ನಾವು ಇದನ್ನು ಮಾಡಿ ಒಂದು ಸಂದೇಶವನ್ನು ನೀಡ್ತಾ ಇದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆತ್ಮಿಕ ಇಡದವರಿಗೆ ಮತ್ತು ಏನು ಕೃತ್ಯ ನಡೆದಿದೆ ತನಿಖೆ ಆಗಬೇಕು ಅಂತರ ದೊಡ್ಡ ಮಟ್ಟದಲ್ಲಿ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ದೇಶ ಕಟ್ಟುವಂತಹ, ನಾಡು ಕಟ್ಟುವಂಥ ಕೆಲಸಕ್ಕೆ ನಾವು ಈ ನಾಡಿನ, ಈ ರಾಷ್ಟ್ರದ ಎಲ್ಲ ಮುಸ್ಲಿಮರು ಬದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
2 minutes, can you come down? Two leaders are here.
ಕಾರ್ಯದರ್ಶಿಗಳಾಗಿದ್ದವರು ಅವರು ಬೇಗೂರು ಬಂದಿದ್ರು.
No, we are all brothers. We are together. We are with you. We all Muslims are with you. That type of incident has not happened in Kashmir. They have not targeted the civilians. But I don't know what has happened. That's what I also demanded, that if any other government, any other country is involved in this, they should be punished. That is our demand.
ಎಲ್ಲ ಮಾಧ್ಯಮಗಳ ಮುಂದೆ ತೀವ್ರವಾಗಿ ಖಂಡಿಸಿದೆ.
That is our demand. Because the culprit should be brought to the book first. Pulwama has nobody has come forward. They have not brought the culprits to the book. The lacuna. I demand the Indian government to bring those people who are responsible for this massacre, bring them to the book and show the I'll talk to the Chief Minister. I'll go to the Chief Minister personally. I'll meet him. I'll see that the compensation should be given immediately with enhanced compensation, not 10 lakhs, at least 50 lakhs I demand, and a job for the victim's family and the education for the children that I will demand. I will see that this should be done by the government. I'll come back again with a good news, with a good compensation. I'll come and meet you again. Thank you.